ಉಡುಪಿ ಜಿಲ್ಲೆಯಲ್ಲಿ ಯುವತಿಯೋರ್ವಳ ಮೇಲೆ ನಡೆಸಲಾದ ಪೈಶಾಚಿಕ ಕೃತ್ಯ ಖಂಡಿಸಿದ ಕರ್ನಾಟಕ ರಾಜ್ಯ ಭೋವಿ ವಡ್ಡರ ಮಹಾಸಭಾದ ಪದಾಧಿಕಾರಿಗಳು ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಗದಗ ಜಿಲ್ಲೆಯ ಮುಂಡರಗಿ ತಹಸೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದರು. ರಾಜ್ಯದಲ್ಲಿ ಮಹಿಳೆಯರಿಗೆ ಸುರಕ್ಷತೆ ಇಲ್ಲದಂತಾಗಿದೆ. ಇದಕ್ಕೆ ಉತ್ತರ ಕೊಡುವವರು ಯಾರು, ಗೃಹ ಸಚಿವರೇ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಪ್ರತಿಭಟನಾಕಾರರು, ದಲಿತ ಸಮುದಾಯಕ್ಕೆ ಸೇರಿದ ಯುವತಿಯ ಮೇಲೆ ಅತ್ಯಾಚಾರ ಮಾಡಿದ ಆರೋಪಿಗಳು ಯಾವುದೇ ಸಮುದಾಯಕ್ಕೆ ಸೇರಿದವರಾಗಿದ್ದರೂ ಅವರನ್ನು ಕೂಡಲೇ ಗಲ್ಲಿಗೇರಿಸಬೇಕು. ಅಲ್ಲದೆ ಅತ್ಯಾಚಾರಕ್ಕೆ ಒಳಗಾದ ಸಹೋದರಿಯ ಹಾಗೂ ಅವರ ಕುಟುಂಬಕ್ಕೆ ಭದ್ರತೆಯನ್ನು ನೀಡಿ ಸರ್ಕಾರದಿಂದ ಸಾಂತ್ವನ ಹಾಗೂ ಪರಿಹಾರ ನೀಡಲೇಬೇಕು. ಇಲ್ಲದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ಕರ್ನಾಟಕ ರಾಜ್ಯ ಭೋವಿ ವಡ್ಡರ ಮಹಾಸಭಾದ ಗದಗ ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಮಂಜುನಾಥ್ ಕಟ್ಟಿಮನಿ ಆಗ್ರಹಿಸಿದರು.
ತಾಲೂಕಿನ ರಂಗನಪಲ್ಕೆಯಲ್ಲಿ ಭೋವಿ ಸಮಾಜದ ಯುವತಿ ಮೇಲೆ ಅತ್ಯಾಚಾರ ಆಗಿರುವುದನ್ನು ಕುರಿತು ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಮುಂಡರಗಿ ತಾಲೂಕಿನಲ್ಲಿ ಮನವಿಯನ್ನು ಕೊಡುತ್ತಿರುವುದು ಕುರಿತು, ಅಲ್ಲಿ ಅತ್ಯಾಚಾರ ಆಗಿರುವುದನ್ನು ಕುರಿತು ಗೃಹ ಸಚಿವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ತಕ್ಷಣ ಕ್ರಮ ತೆಗೆದುಕೊಳ್ಳಬೇಕು. ಯಾಕಂದರೆ ಪ್ರತಿ ಸಲನೂ ಅತ್ಯಾಚಾರ ಆದಾಗ ಬರೇ ಮೇಣಬತ್ತಿಯನ್ನು ಸುಡುವುದನ್ನು ಬಿಟ್ಟು ಈ ಸಲ ಅತ್ಯಾಚಾರಿಗಳನ್ನು ಸುಟ್ಟು ಹಾಕಬೇಕೆಂದು ನಮ್ಮಲ್ಲಿ ಅವರಲ್ಲಿ ಕಳಕಳಿ ವಿನಂತಿಯನ್ನು ಕೇಳಿಕೊಳ್ತೇವೆ.
ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಭೋವಿ ವಡ್ಡರ ಮಹಾಸಭಾದ ಮುಂಡರಗಿ ತಾಲೂಕಾ ಅಧ್ಯಕ್ಷ ಹನುಮಪ್ಪ ಬಾಲಪ್ಪ ವಡ್ಡರ್ ಹಾಗೂ ಸದಸ್ಯರಾದ ವಾಸು ಬಾದಾಮಿ, ಮಂಜುನಾಥ್ ಗುಗ್ಗರಿ, ವೆಂಕಟೇಶ ಸಿಂಧೋಗಿ, ಸಂತೋಷ ಸಿಂಧೋಗಿ, ಕನಕರಾಯ ಕಟ್ಟಿಮನಿ ಸೇರಿ ಅನೇಕರು ಉಪಸ್ಥಿತರಿದ್ದರು. Uduchappa Tigiri, 9 live news, Gadag.